ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಷ್ಟು ವರ್ಷಗಳು ಇದ್ದ ಭಾರತವೇ ಬೇರೆ, ಇನ್ನು ಮುಂದಕ್ಕೆ ಇರುವ ಭಾರತೀಯ ಐತಿಹ್ಯವೇ ಬೇರೆ. ನೂರಾರು ವರ್ಷಗಳು ಕಿತ್ತಾಟ ಬಡಿದಾಟ ಹಗೆಯ ಮಧ್ಯೆ ಹಿಂದೂಗಳ ಆರಾಧ್ಯ ದೈವ ರಾಮನ ಮೂರ್ತಿ ಪ್ರತಿಷ್ಠಾಪನೆಯಾಗಿರುವುದು ಕೇವಲ ಹಿಂದೂಗಳಿಗಷ್ಟೇ ಅಲ್ಲ, ರಾಷ್ಟ್ರಪ್ರೇಮಿಗಳ ಆತ್ಮವನ್ನು ಬೆಳಗಿದೆ. ಅದರಲ್ಲಿ ಧರ್ಮವನ್ನು ಮೀರಿದ ಭಕುತಿ ವಿರಾಜಮಾನವಾಗಿ ನಿಂತಿದೆ. ಈ ಸುವರ್ಣ ಕ್ಷಣಕ್ಕೆ ಭಾರತೀಯರು ಕಾದದ್ದು ಅದೆಷ್ಟು ವರ್ಷಗಳು. ಕನಸು ನನಸಾದ ಕ್ಷಣ ನಿಜಕ್ಕೂ ಅದೊಂದು ಕೌತುಕ ಭರಿತವಾದ ಜೀವನದ ಅಜರಾಮರ ನೆನಪುಗಳ ಪುಟ ಹೊಕ್ಕಿಬಿಡ್ತು. ಅದೆಲ್ಲಿಯ ಅಯೋಧ್ಯೆ, ಇದೆಲ್ಲಿಯ ಕರ್ನಾಟಕ. ಇದು ರಾಮ ಹನುಮನ ಪ್ರೀತಿಗೆ ಹಿಡಿದ ಕೈಗನ್ನಡಿ. ಮೈಸೂರಿನ ಹಳ್ಳಿಯೊಂದರಲ್ಲಿ ಭೂಗರ್ಭದಲ್ಲಿ ದೊರೆತ 3 ಬಿಲಿಯನ್ ವರ್ಷಗಳ ಅತಿ ಪುರಾತನವಾದ ಕೃಷ್ಣಶಿಲೆ ಶ್ರೀರಾಮನ ಆಕೃತಿಯನ್ನು ಪಡೆದುಕೊಳ್ತು. ತನ್ನ ಆಕೃತಿಯನ್ನ ಹೇಗೆ ಬೇಕೋ ಹಾಗೆ ಆ ಪ್ರಭುವು ಶ್ರೀರಾಮಚಂದ್ರನೇ ಉಳಿಪೆಟ್ಟು ಹಾಕಿಕೊಂಡು ವಿರಾಜಮಾನವಾಗಿ ನಿಂತುಬಿಟ್ಟ. ಅಲ್ಲಿಗೆ ಶ್ರೀರಾಮನೊಬ್ಬನೇ ದಂತಕಥೆಯಾಗಲಿಲ್ಲ, ಪೌರಾಣಿಕ ಕಥಾಹಂದರ ಸೃಷ್ಟಿಸಿಕೊಳ್ಳಲಿಲ್ಲ, ಇತಿಹಾಸ ನಿರ್ಮಿಸಿಕೊಳ್ಳಲಿಲ್ಲ. ಬದಲಾಗಿ ತನ್ನೊಂದಿಗೆ ಜೀವಂತವಾಗಿರಿಸಿಕೊಂಡಿದ್ದು ಆಧುನಿಕ ಜಕಣಾಚಾರಿಯಾದ ಅರುಣ್ ಯೋಗಿರಾಜ್ ಅವರನ್ನ. ಓರ್ವ ಭಾರತೀಯರಾಗಿ ಸಂಭ್ರಮಿಸೋದಾದ್ರೆ ಅದೊಂದು ಅಮೋಘ ಕ್ಷಣ. ಓರ್ವ ಕನ್ನಡಿಗನಾಗಿ ನಿಂತರೆ ಇದೊಂದು ತಾಯಿ ಮಗುವಿನ ಕರುಳ ಬಳ್ಳಿಯಂತೆ. ಅಂತೂ ಈ ಸುಸಂದರ್ಭ ನಿಜಕ್ಕೂ ಎಂದೂ ಇರುವ ವ್ಯತ್ಯಾಸವೆಂದರೆ ದೇವರ ಅಭಿಪ್ರಾಯ ಮಾತ್ರ. ಆತ ಕಾಯಕವನ್ನೇ ಕೈಲಾಸ ಎಂದ, ಆಸ್ತಿಕನಾದವನು ಕಾಯುವವನು ಕೈಲಾಸವಾಸಿ ಎಂದ. ಇಲ್ಲಿ ನಮ್ಮ ನಂಬಿಕೆಗೆ ವಿರುದ್ಧ ತದ್ವಿರುದ್ಧವಾದ ನಾನಾ ಸಂಗತಿಗಳು ನಡೀತಾನೆ ಇರುತ್ತವೆ. ಅದು ಮನುಷ್ಯನ ಸಹಜ ಗುಣಗಳೇ. ಆದರೆ ಶ್ರೀ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಯಾದ ನಂತರವೂ ಕೂಡ ಓರ್ವ ಭಾರತೀಯರಾಗಿ, ಅದರಲ್ಲೂ ಸನಾತನ ಮೂಲ ಪರಂಪರೆಯ ಅವಿಭಾಜ್ಯ ಅಂಗವಾದ ಹಿಂದೂ ಧರ್ಮೀಯರಾಗಿ ಈ ಸಂಭ್ರಮವನ್ನ ಅಣಕಿಸುವುದು ಎಷ್ಟು ಸರಿ? ಓ ಭಾರತೀಯ, ನೀನು ಹೀಗ್ಯಾಕೆ ಅನ್ನೋ ಪ್ರಶ್ನೆ ಮಾಡುತ್ತೆ ನಮ್ಮ ಆತ್ಮಸಾಕ್ಷಿ. ಇಲ್ಲಿ ಸರಿ ತಪ್ಪುಗಳ ಬಗ್ಗೆ ಚರ್ಚಿಸುವುದರಲ್ಲಿ ಅರ್ಥವಿಲ್ಲ. ಆದರೆ ಇಲ್ಲಿ ತಿಳಿದುಕೊಳ್ಬೇಕಿರೋದು ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ಮೆ ಅನ್ನೋ ಗಾದೆಗೆ ಉತ್ತಮ ನಿದರ್ಶನದಂತೆ ಕಾಣಿಸುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯಿಂದ ಭಾರತೀಯರಲ್ಲೇ ಉಂಟಾದ ಕೊಂಕು ಮನಸ್ಥಿತಿಯನ್ನೊಮ್ಮೆ ಅವಲೋಕಿಸೋಣ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡ್ಕೋಬೇಡಿ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ಜನವರಿ 22 ಸೋಮವಾರ ಮಧ್ಯಾಹ್ನ 12:28ರಿಂದ 12:30 ಒಳಗೆ ಅಭಿಜಿತ್ ಮುಹೂರ್ತ, ಮೇಷಲಗ್ನ, ಅಮೃತ ಸಿದ್ಧಿಯೋಗ, ಮೃಗಶಿರ ನಕ್ಷತ್ರ, ಕುರ್ಮ ದ್ವಾದಶಿ ಯೋಗಗಳು ಒಟ್ಟುಗೂಡುವ ಸುಸಂದರ್ಭದಲ್ಲಿ ಸುಮಾರು 60 ವರ್ಷಗಳಿಗೊಮ್ಮೆ ಬರುವ ಅತ್ಯಂತ ಪುಣ್ಯ ಮುಹೂರ್ತದಲ್ಲಿ ಶ್ರೀ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯಾಯಿತು. ಈ ಸುಮಧುರ ಕ್ಷಣಗಳು ಕೇವಲ ಹರ್ಷದ ಹೊನಲಿನಲ್ಲಿ ತೇಲಿಸಲಿಲ್ಲ. ಆ ಅದ್ಭುತ ಕ್ಷಣಗಳನ್ನು ಕಣ್ತುಂಬಿಕೊಂಡವರು ತಮಗರಿವಿಲ್ಲದಂತೆ ಶ್ರೀರಾಮನನ್ನು ಕಂಡು ಮಕ್ಕಳಂತೆ ಅತ್ತು ಬಿಟ್ಟಿದ್ರು. ಅದೆಷ್ಟೋ ಮಂದಿಗೆ ಅದೊಂದು ತಮ್ಮ ಶಪಥವನ್ನ ಸಮಾಪ್ತಿಗೊಳಿಸುವ ಹೊತ್ತು, ಅದೆಷ್ಟೋ ಮನೆತನಕ್ಕೆ ಗರ್ವದ ಕ್ಷಣಗಳು, ಅದೆಷ್ಟೋ ಮಂದಿಗೆ ತಮ್ಮ ಬದುಕಿನ ಕೊನೆ ಆಸೆಯಾಗಿತ್ತು. ಕೇವಲ ಭಾರತೀಯರು ಮಧ್ಯಂತ ಮೂಲೆ ಮೂಲೆಯಲ್ಲೂ ಜೈ ಶ್ರೀರಾಮ್ ಎನ್ನುವ ಜೈಕಾರದ ಹರ್ಷೋದ್ಗಾರದ ಕ್ಷಣಗಳೇ. ಇನ್ನು ಭಾರತದಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಬೌದ್ಧ, ಜೈನನೆನ್ನದೆ ಸರ್ವರೂ ಒಟ್ಟುಗೂಡಿ ಭಕ್ತಿ ಭಾವ ಪರವಶರಾಗಿ ಆನಂದ ಲಹರಿ ಹರಿಸಿದ ಸುಂದರ ವೈಭೋಗವದು. ಜಾತಿ ಧರ್ಮವನ್ನ ಮೀರಿ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಸರ್ವರು ಪಾಲ್ಗೊಂಡರು. ಭಾರತದ ಶ್ರೇಷ್ಠ ಪ್ರಧಾನಿ ನರೇಂದ್ರ ಮೋದಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಉಸಿರಲ್ಲಿ ಉಸಿರಾಗಿ ಬಿಟ್ರು. 11 ದಿನಗಳ ಕಾಲ ಬರೀ ಎಳನೀರು ಸೇವಿಸಿ ಕಠಿಣ ವ್ರತಾಚರಣೆ ಮಾಡಿ ಶ್ರೀರಾಮನ ಕೃಪೆಗೆ ಪಾತ್ರರಾದರು. ತಮ್ಮ ಬದುಕಿನ ಅದಮ್ಯ ಕರ್ಮವನ್ನ ಪೂರೈಸಿ ಶಾಂತವಾದರು ಮೋದಿಜಿ. ಇತ್ತ ಕಡೆ ನಮ್ಮ ಕರುನಾಡಿನ ಪುಣ್ಯವಂತ ಅರುಣ್ ಯೋಗಿರಾಜ್ ಈ ಜನ್ಮದ ಕರ್ಮವನ್ನ ಕಳೆಯುತ್ತಾ ಈ ಬದುಕಿನಲ್ಲಿ ಮೋಕ್ಷದ ಹಾದಿಯನ್ನ ಕಂಡುಕೊಂಡಿದ್ದಾರೆ. ಇದೆಲ್ಲವೂ ಪೂರ್ವ ನಿಯೋಜಿತವೇ ಅನ್ನೋದರಲ್ಲಿ ಸಂಶಯವಿಲ್ಲ. ಶ್ರೀರಾಮನ ರೂಪ ಪಡೆದ ಶಿಲೆಗೂ ಗರ್ಭಗುಡಿಯಲ್ಲಿ ವಿರಾಜಮಾನನಾದ ಶ್ರೀರಾಮ ಪ್ರಭುವಿನ ಮೂರ್ತಿಗೂ ಹೋಲಿಕೆ ಮಾಡುವುದುಂಟೆ? ಆಹಾ, ಅದೊಂದು ನಮ್ಮೆಲ್ಲರ ಸ್ಮೃತಿ ಪಟಲವನ್ನ ಕದಲಿಸುವ ಕ್ಷಣವಲ್ಲದೆ ಮತ್ತೇನೂ ಅಲ್ಲ. ಇಡೀ ಜಗತ್ತೇ ಶ್ರೀರಾಮಮಯವಾಗಿ ಬಿಡ್ತು. ಆದರೆ ಒಂದಂತೂ ಎದೆಯಾಳದಲ್ಲಿ ಇಂದಿಗೂ ಕೆಣಕುತ್ತಲಿದೆ. ಅದೇನಂದ್ರೆ, ಸಂಭ್ರಮವನ್ನ ಕಂಡು ಅಸೂಯೆ ಪಟ್ಟ ಅಲ್ಪಮತಿಯರು ಇಂದಿಗೂ ಪ್ರಶ್ನಾರ್ಥವಾಗಿ ಉಳಿದು ಬಿಟ್ರು. ಹೆಸರು ಹೇಳೋದಕ್ಕಿಂತ ವಿವರಣೆ ನೀಡಿದರೆ ಉತ್ತಮ. ನಾಲ್ವರು ಆಚಾರ್ಯರು ದೇವಸ್ಥಾನ ಪೂರ್ಣಗೊಳ್ಳದೆ ಮೂಲ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಿರುವುದು ಅಮಂಗಳ, ಅಂತಹ ಕೆಡುಕಿನ ಕ್ಷಣಕ್ಕೆ ನಾವು ಹೋಗುವುದಿಲ್ಲ ಎಂಬ ಮಾರ್ಮಿಕ ಉತ್ತರ ನೀಡಿ ಅವರ ಫಾಲೋವರ್ಸ್ಗಳ ದಾರಿ ತಪ್ಪಿಸಿದರು. ಮತ್ತು ಕೆಲವರು ಶ್ರೀರಾಮ ದೇವರೇ ಅಲ್ಲ, ಆತನನ್ನ ಯೂನಿವರ್ಸಲ್ ಗಾಡ್ ಅನ್ನೋದರಲ್ಲಿ ಅರ್ಥವಿಲ್ಲ ಎಂಬ ಹೇಳಿಕೆ ನೀಡಿ ಅವರ ಕೊಳಕು ಮನಸ್ಥಿತಿಯನ್ನು ಪ್ರದರ್ಶಿಸಿದರು. ಸೋಷಿಯಲ್ ಮೀಡಿಯಾಗಳಲ್ಲಿ ಗುರುಗಳೆಂದು ಕರೆಸಿಕೊಳ್ಳೋ ನಾನಾ ಜ್ಯೋತಿಷಿಗಳು, ಶ್ಲೋಕ ಮಂತ್ರ ಕಲಿತ ಅಲ್ಪಮತೀಯರು ರಾಮನಾಮದ ಭವ್ಯತೆಗೆ ಮಸಿ ಬಳಿಯುವ ಕೆಲಸ ಮಾಡಿದರು. ಅಷ್ಟೇ ಯಾಕೆ, ತನ್ನೆಳಿ ವಯಸ್ಸಿನಲ್ಲಿ ಶ್ರೀರಾಮನಾಲಯಕ್ಕೆ ಭದ್ರ ಬುನಾದಿ ಹಾಕಿದ ಪ್ರಧಾನಿಯನ್ನೇ ಹೆಂಡತಿ ಬಿಟ್ಟವನು ಹೆಂಡತಿ ಬಿಟ್ಟವನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಅದು ಧರ್ಮ ಸಿಂಧು ಹೇಗೆ ಸಾಧ್ಯ ಅನ್ನೋ ಕೊಳಕು ಮನಸ್ಥಿತಿಯನ್ನ ತೋರ್ಪಡಿಸಿಕೊಂಡ್ರು. ಅಷ್ಟೇ ಯಾಕೆ, ಹಗಲು ರಾತ್ರಿ ಎನ್ನದೆ ಶ್ರೀರಾಮನ ಸ್ಮರಣೆ ಮಾಡಿ ಅದ್ಭುತಗಳಲ್ಲಿ ಒಂದೆನಿಸುವಂತೆ ಶ್ರೀರಾಮನ ಬಾಲಾಕೃತಿಯನ್ನ ಕೆತ್ತಿದ ಅರುಣ್ ಯೋಗಿರಾಜ್ ಅವರ ಕಾರ್ಯವನ್ನೇ ಸಂಶಯಪಟ್ಟರು, ಅಸೂಯೆಪಟ್ಟರು.
ಆತ ಬಂದು ಬಿಟ್ರೆ ನಮಗೆ ಅವಕಾಶ ಸಿಗುವುದಿಲ್ಲ ಎಂದು ಅವರನ್ನೇ ಆಹ್ವಾನಿಸದೆ ಶ್ರೀರಾಮನ ಮೂರ್ತಿ ಕೆತ್ತನೆಗೆ ಗೌಪ್ಯವಾಗಿ ತೆರಳಿದವರು ಅವರೆಷ್ಟು ಅಲ್ಪಮತೀಯರಿರಬೇಕು. ಅದೇ ನೋವೊಂದನ್ನ ಅರುಣ್ ಯೋಗಿರಾಜ್ ಖಾಸಗಿ ಚಾನೆಲ್ನಲ್ಲಿ ಹೇಳಿಕೊಳ್ತಾರೆ. ಒಂದೊಳ್ಳೆ ಕಾರ್ಯಕ್ಕೆ ನೂರಾರು ವಿಘ್ನಗಳು ಎಂಬಂತೆ ಮೊದಲು ವಿಘ್ನಪಡಿಸಿದ್ದೇ ಕೃಷ್ಣಶಿಲೆ ದೊರೆತ ಆ ಹಳ್ಳಿಗೆ. ಆ ಕಲ್ಲನ್ನ ಹೊರತೆಗೆದು ಯುವಕನಿಗೆ 80,000 ದಂಡ ಹಾಕ್ತು ರಾಜ್ಯ ಸರ್ಕಾರ. ಒಬ್ಬನೇ ಒಬ್ಬ ರಾಮಪ್ರೇಮಿಯು ರಾಮರಾಜ್ಯಕ್ಕೆ ಹೋಗಲಿಲ್ಲ, ರಾಮಲಲ್ಲಾನ ದರ್ಶನ ಪಡೆಯಲಿಲ್ಲ. ಅಲ್ಲಿ ರಾಜಕೀಯ ಅಡ್ಡ ಬಂದುಬಿಡ್ತು. ಇಂಥವರ ಮಧ್ಯೆ ಅಂಥವರಿಂದಲೇ ಭಾರತ ಅನ್ಯ ಧರ್ಮೀಯರ ಕೇಕೆಗೆ ನಲುಕಿ ಹೋಯಿತು. ನಮ್ಮ ಭವ್ಯ ಪರಂಪರೆಯ ಅದೆಷ್ಟೋ ಸ್ಮಾರಕಗಳು ನಶಿಸಿದ್ವು. ಮತಾಂತರ ಅನ್ನೋ ಪಿಡುಗು ಹುಟ್ಟಿಕೊಳ್ತು. ರಾಜನಾಗಿ ಮೆರೆದವರು ಸೇವಕನಾಗಬೇಕಾಯಿತು. ಹೊಟ್ಟೆ ತುಂಬ ಅನ್ನ ಹಾಕಿದವನು ಹಸಿವಿನಿಂದ ಪ್ರಾಣ ಬಿಟ್ಟ. ಮೈ ತುಂಬ ಸೀರೆ ಉಟ್ಟ ಸುಸಂಸ್ಕೃತ ಹೆಣ್ಣು ಮತ್ತೊಬ್ಬನಿಗೆ ಸೆರಗು ಹಾಸಬೇಕಾಯಿತು. ಈ ಮಣ್ಣಿನ ಮಕ್ಕಳೇ ಗುಲಾಮರಾದರು. ಇಂತಹ ನೀಚ ಪ್ರವೃತ್ತಿಗೆ ಕಾರಣರೇ ನಮ್ಮೊಡನೆ ಬದುಕಿರುವ ಬುದ್ಧಿಜೀವಿ ಗುಲಾಮರು. ಜ್ಞಾನಿಗಳು ಯುಗ ಯುಗಗಳ ಭವ್ಯ ಪರಂಪರೆಯ ಬಗ್ಗೆ ಮೇಧಾವಿಗಳಂತೆ ಅಂತಿಮ ತೀರ್ಪಿಗೆ ನಿಂತು ಬಿಡ್ತಾರೆ. ಅದೆಲ್ಲವೂ ನಮ್ಮ ದೌರ್ಭಾಗ್ಯ. ಏನೇ ಆಗಲಿ, ಯಾರೇನೇ ಕುತಂತ್ರ ಮಾಡಿದ್ರೂ ಕಿಂಚಿತ್ತೂ ಅಲುಗಾಡಿಸೋಕಾಗಲ್ಲ. ಇಂತಹ ಕುಚೇಷ್ಟೆಗಳಿಗೆ ಶ್ರೀ ನಮಸ್ಕಾರ. ಜೈ ಶ್ರೀರಾಮ್, ಜೈ ಸನಾತನ.